ಎಲಾನ್ ಮಸ್ಕ್ನ ಸ್ಟಾರ್ಲಿಂಕ್ ಅನ್ನ ವಿರೋಧಿಸ್ತಾ ಇದ್ದ ಏರ್ಟೆಲ್ ಹಾಗೂ ಜಿಯೋ ಈಗ ಅದೇ ಸ್ಟಾರ್ಲಿಂಕ್ ಜೊತೆ ಸೇರ್ಕೊಂಡಿದ್ದು ಹೇಗೆ? ಮೊದಲು ಇಬ್ಬರೂ ಮಸ್ಕ್ ಕಂಪನಿ ಭಾರತಕ್ಕೆ ಬರೋದನ್ನ ವಿರೋಧಿಸಿ ಈಗ ಇದ್ದಕ್ಕಿದ್ದಂತೆ ಅದೇ ಕಂಪನಿ ಜೊತೆ ಕೈ ಜೋಡಿಸಿದ್ದು ಹೇಗೆ? ಇದರಿಂದ ಭಾರತದಲ್ಲಿ ಇಂಟರ್ನೆಟ್ ಲಭ್ಯತೆ ವಿಷಯದಲ್ಲಿ ಏನೇನ್ ಬದಲಾವಣೆ ಆಗಲಿವೆ? ಹೊಸ ಪೈಪೋಟಿ ಎದುರಿಸುವ ಬದಲು ಜೊತೆಯಾಗಿ ಕೆಲಸ ಮಾಡೋದೇ ಕ್ಷೇಮ. ದೇಶದ ಇಂಟರ್ನೆಟ್ ಸೇವೆಯಲ್ಲಿ ಈಗ ಇಂಥದ್ದೊಂದು ನೀತಿಗೆ ಎರಡು ಪ್ರಬಲ ಕಂಪನಿಗಳಾದ ಏರ್ಟೆಲ್ ಮತ್ತು ಜಿಯೋ ತಯಾರಾಗಿವೆ. ಸ್ಯಾಟಲೈಟ್ ಇಂಟರ್ನೆಟ್ ಸೇವೆಯನ್ನ ಹಲವು ದೇಶಗಳಲ್ಲಿ ನೀಡ್ತಿರುವ ಎಲಾನ್ ಮಸ್ಕ್ ಅವರ ಸ್ಟಾರ್ಲಿಂಕ್ ಭಾರತಕ್ಕೆ ಬರ್ತಿರುವಾಗ ಅದಕ್ಕೆ ಎದುರಾಗಿ ನಿಲ್ಲುವ ಬದಲು ಜೊತೆಯಾಗಿ ಹೋಗೋದಕ್ಕೆ ಎರಡು ಪ್ರಮುಖ ಕಂಪನಿಗಳು ಮುಂದಾಗಿವೆ. ಅಮೆರಿಕದ ಇಂಟರ್ನೆಟ್ ದೈತ್ಯ ಎಲಾನ್ ಮಸ್ಕ್ ಅವರ ಸ್ಪೇಸ್ ಎಕ್ಸ್ ಸಂಸ್ಥೆಯ ಅಂಗಸಂಸ್ಥೆಯಾದ ಸ್ಟಾರ್ಲಿಂಕ್ ಇಂಟರ್ನೆಟ್ ಕಂಪನಿ ಸದ್ಯದಲ್ಲೇ ಭಾರತಕ್ಕೆ ಕಾಲಿಡಲಿದೆ. ಏರ್ಟೆಲ್ ಮತ್ತು ರಿಲಯನ್ಸ್ ಜಿಯೋ ಸಂಸ್ಥೆಗಳು ಸ್ಟಾರ್ಲಿಂಕ್ ಇಂಟರ್ನೆಟ್ ಸೇವೆಯನ್ನ ಭಾರತದಲ್ಲಿ ತರೋಕೆ ಸ್ಪೇಸ್ ಎಕ್ಸ್ ಜೊತೆ ಒಪ್ಪಂದ ಮಾಡಿಕೊಂಡಿವೆ. ಭಾರತಿ ಏರ್ಟೆಲ್ ಸಂಸ್ಥೆ ಸ್ಪೇಸ್ ಎಕ್ಸ್ ಜೊತೆ ಪಾಲುದಾರಿಕೆ ಒಪ್ಪಂದ ಮಾಡಿಕೊಂಡ ಬೆನ್ನಲ್ಲೇ ಜಿಯೋ ಪ್ಲಾಟ್ಫಾರ್ಮ್ ಕೂಡ ಸಹಯೋಗದ ಒಪ್ಪಂದ ಮಾಡಿಕೊಂಡಿದೆ. ಹೀಗೆ ಸ್ಪರ್ಧೆಯಿಂದ ಸಹಯೋಗದ ಕಡೆಗೆ ಹೋಗುವ ಸುಳಿವು ಸಿಕ್ಕಿದೆ. ಭಾರತದ ಟೆಲಿಕಾಂ ದೈತ್ಯ ಕಂಪನಿಗಳಾದ ಭಾರತಿ ಏರ್ಟೆಲ್ ಮತ್ತು ರಿಲಯನ್ಸ್ ಜಿಯೋ ತಮ್ಮ ಗ್ರಾಹಕರಿಗೆ ಉತ್ತಮ ಸಂಪರ್ಕವನ್ನು ಒದಗಿಸುವ ಪ್ರಯತ್ನದಲ್ಲಿ ಭಾರತದಲ್ಲಿ ಎಲಾನ್ ಮಸ್ಕ್ ಅವರ ಸ್ಟಾರ್ಲಿಂಕ್ ಸೇವೆಗಳನ್ನು ಪ್ರಾರಂಭಿಸೋಕೆ ಪಾಲುದಾರಿಕೆ ಘೋಷಿಸಿವೆ. ಕಳೆದ ವರ್ಷದವರೆಗೂ ಈ ಎರಡೂ ಕಂಪನಿಗಳು ದೇಶಕ್ಕೆ ಅಮೆರಿಕನ್ ಕಂಪನಿಯ ಪ್ರವೇಶವನ್ನ ವಿರೋಧಿಸಿದ್ವು. ಮುಖೇಶ್ ಅಂಬಾನಿ ನೇತೃತ್ವದ ರಿಲಯನ್ಸ್ ಜಿಯೋ ಮತ್ತು ಸುನಿಲ್ ಮಿತ್ತಲ್ ಅವರ ಭಾರತಿ ಏರ್ಟೆಲ್ ಎರಡೂ ಕೂಡ ಆರಂಭದಲ್ಲಿ ಸ್ಪೇಸ್ ಎಕ್ಸ್ ಭಾರತಕ್ಕೆ ಪ್ರವೇಶ ಮಾಡುವುದನ್ನ ವಿರೋಧಿಸಿದ್ವು. ಸ್ಯಾಟಲೈಟ್ ಇಂಟರ್ನೆಟ್ ಕಂಪನಿಗೆ ಅವಕಾಶ ವಿರೋಧಿಸಿದ್ದ ಅಂಬಾನಿ ನಿಲುವನ್ನ ಮಿತ್ತಲ್ ಕೂಡ ಬೆಂಬಲಿಸಿದ್ರು. ಸ್ಯಾಟಲೈಟ್ ಕಂಪನಿಗಳು ಕೂಡ ಸಾಂಪ್ರದಾಯಿಕ ಟೆಲಿಕಾಂ ಕಂಪನಿಗಳಂತೆ ಪರವಾನಗಿ ಶುಲ್ಕ ಪಾವತಿಸಬೇಕು ಮತ್ತು ತಮ್ಮ ಟೆಲಿಕಾಂ ಸೇವೆಗಳಿಗೆ ಸ್ಪೆಕ್ಟ್ರಮ್ ಖರೀದಿ ಮಾಡಬೇಕು ಅಂತ ಅವರು ಪ್ರತಿಪಾದಿಸಿದ್ರು. ಆದರೆ ಈಗ ಥ್ರೆಟ್ ಅಂತ ಒಮ್ಮೆ ಪರಿಗಣಿಸಲಾಗಿದ್ದ ಕಂಪನಿಯೊಂದಿಗೆ ಪಾಲುದಾರಿಕೆ ಒಪ್ಪಂದ ಮಾಡಿಕೊಂಡಿವೆ. 2022ರ ಅಕ್ಟೋಬರ್ನಿಂದಲೂ ಸ್ಟಾರ್ಲಿಂಕ್ ಭಾರತದ ಒಳಗೆ ಬರೋಕೆ ಪ್ರಯತ್ನ ನಡೆಸಿತ್ತು. ಈಗ ಅಂತಿಮವಾಗಿ ಅದು ಭಾರತಕ್ಕೆ ಬರ್ತಾ ಇದ್ದು, ಅವತ್ತು ಸ್ಟಾರ್ಲಿಂಕ್ಗೆ ಸ್ಪೆಕ್ಟ್ರಮ್ ಅನ್ನ ವಿರೋಧಿಸುವಾಗ ಜೊತೆಯಾಗಿದ್ದ ಏರ್ಟೆಲ್ ಮತ್ತು ಜಿಯೋ ಕಂಪನಿಗಳೇ ಈಗ ಅದರ ಸೇವೆಯನ್ನ ಇಲ್ಲಿ ನೀಡೋಕೆ ಪಾಲುದಾರಿಕೆ ಘೋಷಿಸಿವೆ. ಈ ಒಪ್ಪಂದದ ಮೂಲಕ ಡೇಟಾ ಟ್ರಾಫಿಕ್ ವಿಷಯದಲ್ಲಿ ವಿಶ್ವದ ಅತಿದೊಡ್ಡ ಮೊಬೈಲ್ ಆಪರೇಟರ್ ಆಗಿ ಜಿಯೋ ಹೊರಹೊಮ್ಮಲಿದೆ ಅಂತ ಹೇಳಲಾಗಿದೆ. ಮತ್ತೊಂದು ಕಡೆ ಸ್ಟಾರ್ಲಿಂಕ್ ಸೇವೆಗಳನ್ನ ನೀಡೋಕೆ ಸ್ಪೇಸ್ ಎಕ್ಸ್ನೊಂದಿಗೆ ಕೆಲಸ ಮಾಡೋದು ಮಹತ್ವದ ಮೈಲಿಗಲ್ಲು ಅಂತ ಏರ್ಟೆಲ್ ಹೇಳ್ಕೊಂಡಿದೆ. ಏರ್ಟೆಲ್ ಮತ್ತು ಜಿಯೋ ಸಹಯೋಗದೊಂದಿಗೆ ಸ್ಟಾರ್ಲಿಂಕ್ ಅಂತಿಮವಾಗಿ ಭಾರತಕ್ಕೆ ಬರ್ತಿದೆ. ಇವೆರಡು ಏರ್ ಫೈಬರ್ ಅನ್ನು ತಮ್ಮದೇ ಆದ ವೈರ್ಲೆಸ್ ಬ್ರಾಡ್ಬ್ಯಾಂಡ್ ಸೇವೆಯನ್ನ ಹೊಂದಿವೆ. ಹಾಗಾದ್ರೆ ಸ್ಟಾರ್ಲಿಂಕ್ ಇಂಟರ್ನೆಟ್ ಏರ್ಟೆಲ್ ಮತ್ತು ಜಿಯೋ ಏರ್ ಫೈಬರ್ಗಿಂತ ಹೇಗೆ ಭಿನ್ನ? ಏರ್ ಫೈಬರ್ ಮತ್ತು ಸ್ಟಾರ್ಲಿಂಕ್ ಎರಡೂ ಸಾಂಪ್ರದಾಯಿಕ ಇಂಟರ್ನೆಟ್ ಸಂಪರ್ಕ ಕಷ್ಟಕರವಾದ ಪ್ರದೇಶಗಳಲ್ಲಿ ಸೇವೆ ಒದಗಿಸುವ ಉದ್ದೇಶ ಹೊಂದಿವೆ. ಹಾಗಿದ್ರೂ ಈ ಎರಡೂ ಸೇವೆಗಳ ನಡುವಿನ ಪ್ರಮುಖ ವ್ಯತ್ಯಾಸಗಳು ಅಂತಂದ್ರೆ ಅವುಗಳ ತಂತ್ರಜ್ಞಾನ, ಹಾಗೇನೆ ಅವುಗಳ ಕಾರ್ಯಕ್ಷಮತೆ ಮತ್ತು ಬಳಕೆಯ ಸಂದರ್ಭಗಳಲ್ಲೂ ಭಿನ್ನತೆ ಇರುತ್ತೆ. ಏರ್ ಫೈಬರ್ ಸೇವೆಗಳು 5G network ಮತ್ತು ಸುಧಾರಿತ ವೈಫೈ 6 ತಂತ್ರಜ್ಞಾನ ಬಳಸಿಕೊಂಡು ಮನೆಗಳು ಮತ್ತು ಉದ್ಯಮಗಳಿಗೆ ವೇಗದ ವೈರ್ಲೆಸ್ ಇಂಟರ್ನೆಟ್ ಅನ್ನು ಒದಗಿಸ್ತವೆ. ಏರ್ ಫೈಬರ್ ಸೇವೆಯಲ್ಲಿ ಜಿಯೋ ಮತ್ತು ಏರ್ಟೆಲ್ ಎರಡೂ ತಮ್ಮ 5G network ಟವರ್ಗಳನ್ನು ಅವಲಂಬಿಸಿ ಇಂಟರ್ನೆಟ್ ಸಿಗ್ನಲ್ಗಳನ್ನ ಬಳಕೆದಾರರ ಮನೆಯಲ್ಲಿ ಇರಿಸಲಾಗಿರುವ ಮೇಲ್ಛಾವಣಿಯ ಆಂಟೆನಾ ಅಥವಾ ಒಳಾಂಗಣ ಸಾಧನಕ್ಕೆ ಪ್ರಸಾರ ಮಾಡ್ತವೆ. ವಿಶೇಷ ಉಪಕರಣಗಳನ್ನ ಸ್ಥಾಪಿಸಲಾದ ನಿರ್ದಿಷ್ಟ ಪ್ರದೇಶಕ್ಕೆ 5Gಯನ್ನ ನಿರ್ದೇಶಿಸೋದು ಮತ್ತು ನಂತರ ಸ್ಥಿರ ಸಂಪರ್ಕ ಮತ್ತು ವೇಗವನ್ನ ಒದಗಿಸೋಕೆ ಲಭ್ಯವಿರುವ ಬ್ಯಾಂಡ್ ವಿಡ್ತ್ ಅನ್ನು ಬಳಸೋದು ಇದರ ಉದ್ದೇಶ. ಏರ್ ಫೈಬರ್ ಉತ್ತಮ ಸಂಪರ್ಕ ನೀಡೋಕೆ ಕೇಂದ್ರೀಕೃತ ಸಿಗ್ನಲ್ ಶಕ್ತಿಯನ್ನ ಬಳಸುತ್ತೆ. ಮನೆಯಲ್ಲಿ ಸ್ಥಾಪಿಸಲಾದ ಸಾಧನ ಹತ್ತಿರದ ಟವರ್ಗೆ ಸಂಪರ್ಕಿಸುತ್ತೆ. ಫೈಬರ್ ಕೇಬಲ್ಗಳನ್ನ ಹಾಕೋಕೆ ಸಾಧ್ಯವಿಲ್ಲದ ಪ್ರದೇಶಗಳಲ್ಲಿ ಈ ಸೇವೆ ಉಪಯುಕ್ತವಾಗಿದೆ. ಜಿಯೋ ಮತ್ತು ಏರ್ಟೆಲ್ ಎರಡರಿಂದಲೂ ಏರ್ ಫೈಬರ್ ಸಂಪರ್ಕ ಫೈಬರ್ ಬ್ರಾಡ್ಬ್ಯಾಂಡ್ಗೆ ಪರ್ಯಾಯವಾಗಿದೆ. ಆದರೆ ಇದು ಉಪಗ್ರಹ ಆಧಾರಿತವಲ್ಲ, ಬದಲಾಗಿ ಇದು ವೈರ್ಲೆಸ್ 5G ಸಂಪರ್ಕವನ್ನ ಬಳಸುತ್ತೆ. ಇನ್ನು ಸ್ಟಾರ್ಲಿಂಕ್ ಸಂಪೂರ್ಣವಾಗಿ ಭಿನ್ನವಾಗಿದೆ. ಇದು ಸ್ಪೇಸ್ ಎಕ್ಸ್ ಉಪಗ್ರಹಗಳಿಂದ ಭೂಮಿಗೆ ಪ್ರಸಾರವಾಗುವ ಸ್ಯಾಟಲೈಟ್ ಇಂಟರ್ನೆಟ್ ಸೇವೆಯಾಗಿದೆ. ಇದು ಜಾಗತಿಕ ಮಟ್ಟದಲ್ಲಿ ಹೆಚ್ಚಿನ ವೇಗದ ಬ್ರಾಡ್ಬ್ಯಾಂಡ್ ಅನ್ನು ತಲುಪಿಸೋಕೆ ವಿನ್ಯಾಸಗೊಳಿಸಲಾದ ಉಪಗ್ರಹಗಳನ್ನ ಬಳಸುತ್ತೆ. ಪ್ರಸ್ತುತ ಕಕ್ಷೆಯಲ್ಲಿ ಸುಮಾರು 7086 ಸ್ಟಾರ್ಲಿಂಕ್ ಉಪಗ್ರಹಗಳಿವೆ. ಅವುಗಳಲ್ಲಿ 7052 ಕಾರ್ಯನಿರ್ವಹಿಸುತ್ತಿವೆ. ಪರ್ವತಗಳು, ಸಮುದ್ರದ ಮಧ್ಯದಲ್ಲಿ, ಆಳವಾದ ಕಾಡುಗಳಲ್ಲಿ ಅಥವಾ ಇತರ ದೂರದ ಸ್ಥಳಗಳಲ್ಲಿ ಬಳಕೆದಾರರನ್ನ ಸಂಪರ್ಕಿಸೋಕೆ ಇದರಿಂದ ಸಾಧ್ಯ. ಇದು ಕಾರ್ಯನಿರ್ವಹಿಸುವ ವಿಧಾನ ಸರಳವಾಗಿದೆ. ಮನೆ ನೆಲದ ಮೇಲೆ ಅಥವಾ ಚಾವಣಿಯ ಮೇಲೆ ಡಿಶ್ ಟಿವಿ ಆಂಟೆನಾದಂತೆ ಕಾಣುವ ಸ್ಟಾರ್ಲಿಂಕ್ ಆಂಟೆನಾವನ್ನ ಸ್ಥಾಪಿಸಿದ್ರೆ ಇಡೀ ಆಕಾಶ ನೋಟವನ್ನ ಅದು ಗ್ರಹಿಸುತ್ತೆ. ಸ್ಟಾರ್ಲಿಂಕ್ ಉಪಗ್ರಹಗಳು ನೆಲದ ಮೇಲಿನ ಈ ಆಂಟೆನಾಕ್ಕೆ ಸಂಪರ್ಕಗೊಳ್ಳುತ್ತೆ ಮತ್ತು ಒಮ್ಮೆ ಸಂಪರ್ಕಗೊಂಡ ನಂತರ ಬೀಮ್ ಇಂಟರ್ನೆಟ್ ಸಂಪರ್ಕವನ್ನ ಹೊಂದಿರುತ್ತೆ. ಅಂತಿಮ ಬಳಕೆದಾರರಿಗೆ ಮತ್ತು ಲ್ಯಾಪ್ಟಾಪ್ಗಳು ಮತ್ತು ಫೋನ್ಗಳಂತಹ ಅವರ ಸಾಧನಗಳಿಗೆ ಸಂಪೂರ್ಣ ಸಂಪರ್ಕ ಸಾಮಾನ್ಯ ವೈಫೈ ಸಂಪರ್ಕದಂತೆ ಕೆಲಸ ಮಾಡುತ್ತೆ. ಮೋಡ ಅಥವಾ ಹವಾಮಾನ ಪರಿಸ್ಥಿತಿಗಳ ಹೊರತಾಗಿಯೂ ಸ್ಟಾರ್ಲಿಂಕ್ ಸಂಪರ್ಕ ಸ್ಥಿರವಾಗಿರುತ್ತೆ ಮತ್ತು ಅಡೆತಡೆ ಇಲ್ಲದೆ ಲಭ್ಯ ಇರುತ್ತೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.